ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳ್ತಾ ನಮ್ಮ ನಿಮ್ಮ ಎಲ್ಲರ ಪ್ರೀತಿಯ ಪಿತಾಮಹ ಪತ್ರಿಜಿಯವ್ರನ್ನ ನೆನೆಸ್ತಾ ಇವತ್ತಿನ ಸೆಷನ್ ಶುರು ಮಾಡೋಣ. ಎಲ್ಲರಿಗೂ ಅದ್ರಿತಾ ಕುಟೀರಕ್ಕೆ ಸ್ವಾಗತ. ಸೊ ಇವತ್ತಿನ ನಮ್ಮ ಅತಿಥಿ ವಿಜಯಲಕ್ಷ್ಮಿ ಮೇಡಮ್ ಅವರು. ಇವತ್ತು ನಮಗೆ ಒಬ್ರು ಜೀವನ ಚರಿತ್ರೆಯ ಬಗ್ಗೆ ಮೇಡಮ್ ಅವರು ಸ್ವಾಧ್ಯಾಯ ಮಾಡಲಿದ್ದಾರೆ. Welcome to Vijayalakshmi ma'am. So over to you.
Thank you ma'am. ನಮಸ್ತೆ ಮಾಸ್ಟರ್ಸ್. ಮೊದಲಿಗೆ ನನಗೆ ಜನ್ಮ ಕೊಟ್ಟಂತ ತಂದೆ ತಾಯಿಗೆ ನಮಸ್ಕರಿಸುತ್ತಾ, ನಮ್ಮೆಲ್ಲರ ಪ್ರೀತಿಯ ಗುರುಗಳಾದಂತ ಬ್ರಹ್ಮರ್ಷಿ ಪಿತಾಮಹ ಪತ್ರಿಜಿಯವರಿಗೆ ಮತ್ತು ನಮ್ಮೆಲ್ಲರಿಗೆ ಮಾರ್ಗದರ್ಶಕರಾದಂತ ಅಯ್ಯಪ್ಪ ಪೆಂಡಿ ಸರ್ಗೆ ನನ್ನ ಪ್ರೀತಿಯ ಕೋಟಿ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಇವತ್ತಿನ ಸೆಷನ್ನ ಸ್ಟಾರ್ಟ್ ಮಾಡೋಣ ಮಾಸ್ಟರ್ಸ್. ಇವತ್ತು ಮಿಲರೆಪಾ ಅವರ ಜೀವನ ಚರಿತ್ರೆ ಬಗ್ಗೆ ತಿಳ್ಕೊಳ್ಳೋಣ ಮಾಸ್ಟರ್ಸ್. ಮಿಲರೆಪಾ ಅಂದ್ರೆ ಇವರು ಟಿಬೆಟಿಯನ್ ಬುದ್ಧ ಅಂತ. ನಮ್ಮ ಭಾರತ ದೇಶದಲ್ಲಿ ಬುದ್ಧ ಹೇಗೇನೋ ಹಾಗೆ ಇವರನ್ನ ಟಿಬೆಟಿಯನ್ ಬುದ್ಧ ಅಂತಾನೆ ಹೇಳಾಗ್ತಿತ್ತು. ಇವರು ಒಂದೇ ಜನ್ಮದಲ್ಲೇನೆ ಎನ್ಲೈಟ್ಮೆಂಟ್ ಆದವರು. ಇವರು 11ನೇ ಸೆಂಚುರಿನಲ್ಲಿ ಇರ್ತಾರೆ. ಇವರ ಪೂರ್ವಜರು ತುಂಬಾ ಶ್ರೀಮಂತರಿರ್ತಾರೆ. ಆದ್ರೆ ಜೂಜಾಟ್ನೆಲ್ಲ ಆಡ್ಬಿಟ್ಟು ಎಲ್ಲ ಆಸ್ತಿನ ಕಳ್ಕೊಂಡ್ಬಿಡ್ತಾರೆ. ಆಮೇಲೆ ಅದಕ್ಕೋಸ್ಕರ ಅವರು ಬೇರೆ ಊರಿಗೆ ವಲಸೆ ಹೋಗ್ಬೇಕಾಗತ್ತೆ. ಆಮೇಲೆ ಬೇರೆ ಊರಿಗೆ ಹೋದ್ಮೇಲೆ ಅಲ್ಲೆಲ್ಲ ಪೂಜೆ ತಾಂತ್ರಿಕ ವಿದ್ಯೆಗಳನ್ನೆಲ್ಲ ಹೇಳ್ಬಿಟ್ಟು ಬೆಳೆಗಳನ್ನ ಚೆನ್ನಾಗಿ ಬೆಳೆದ್ಬಿಟ್ಟು ತುಂಬಾ ಮತ್ತೆ ಧನ್ವಂತರಾಗ್ತಾರೆ. ಅದೇ ರೀತಿ ಮಿಲರೆಪ ಅವ್ರ ತಂದೆ ಶರಬ್ ಅಂತ, ಅವರು ಕೂಡ ಮತ್ತೆ ಬೆಳೆಗಳನ್ನ ಬೆಳೆದು ಪೂಜೆ ವಿದ್ಯೆ ಎಲ್ಲ ಹೇಳ್ಕೊಟ್ಟು ಅವರು ಕೂಡ ತುಂಬಾ ಶ್ರೀಮಂತರಾಗ್ತಾರೆ. ಆಮೇಲೆ ಮಿಲರೆಪರವ್ರಿಗೆ ಒಬ್ಳು ತಂಗಿ ಕೂಡ ಇರ್ತಾಳೆ. ಅವ್ರಿಗೆ ಅವಳಿಗಿಂತ ಒಂದು 4 ವರ್ಷ ಚಿಕ್ಕವರು. ಇವ್ರ ಜೀವನ ತುಂಬಾ ಸುಖಮಯವಾಗಿರುತ್ತೆ, ಕಷ್ಟ ಅನ್ನೋದೇ ಗೊತ್ತಿರೋದಿಲ್ಲ. ಎಷ್ಟ್ ಹೆಂಗಂದ್ರೆ ಪೂರ್ತಿ ರಾಜ ರಾಣಿ ತರ ಇರ್ತಾರೆ. ಮಿಲರೆಪರವ್ರಿಗೆ 7 ವರ್ಷ ಆಗಿರುತ್ತೆ. ಆಗ ಅವ್ರ ತಂದೆ ಶರಬ್ ಅವ್ರಿಗೆ ಒಂದು ಕಾಯಿಲೆ ಬರುತ್ತೆ. ಎಷ್ಟು ವೈದ್ಯರಿಗೆಲ್ಲ ತೋರಿಸ್ತಾರೆ, ತುಂಬಾ ಔಷಧಿಗಳನ್ನೆಲ್ಲ ಕೊಡ್ತಾರೆ, ಆದ್ರೆ ಗುಣಾನೇ ಆಗಲ್ಲ. ಆಮೇಲೆ ಅವ್ರಿಗೆ ಗೊತ್ತಾಗುತ್ತೆ ನಾನು ದೇಹ ಬಿಡೋ ಸಮಯ ಬಂದಾಗಿದೆ ಅಂತ. ಆಮೇಲೆ ಅವರು ನನ್ನ ಆಸ್ತಿ ಎಲ್ಲ ಕೈ ಬಿಟ್ಟು ಹೋಗ್ಬಾರ್ದು, ಏಕಂದ್ರೆ ಮಿಲರಪ್ಪ ಇನ್ನೂ ಚಿಕ್ಕವನಲ್ವಾ, 7 ವರ್ಷ ಇರುತ್ತೆ ಅವನು, ಅದಕ್ಕೆ ಕೈ ತಪ್ಪು ಹೋಗ್ಬಾರ್ದು ಅಂತ ಅವರು ಮಿಲರಪ್ಪ ಅವ್ರ ಚಿಕ್ಕಪ್ಪನ್ಗೆ ಅವ್ರ ಹೆಸರಲ್ಲಿ ಆಸ್ತಿ ಮಾಡ್ಬೇಕು ಅಂತ ಒಂದ್ ನಿರ್ಧಾರಕ್ಕೆ ಬರ್ತಾರೆ. ಊರಿನ ಗಣ್ಯ ವ್ಯಕ್ತಿಗಳನ್ನೆಲ್ಲ ಕರ್ಸ್ಬಿಟ್ಟು ವಿಲ್ ಅಂತ ಬರೀತಾರಲ್ವಾ, ಆ ತರ ಬರೆಯೋದಕ್ಕೆ ಎಲ್ರನ್ನು ಕರೆಸ್ಬಿಟ್ಟು ವಿಲ್ ಬರ್ಸ್ತಾರೆ. ನನ್ನ ಆಸ್ತಿನಲ್ಲಿ ನನ್ನ ಶವ ಸಂಸ್ಕಾರಕ್ಕೆ ಸ್ವಲ್ಪ ಹಣ ಬಳಸಿ, ಆಮೇಲೆ ಉಳಿದಿದ್ದೆಲ್ಲ ನಾನು ನನ್ನ ತಮ್ಮನ್ಗೆ ಆಸ್ತಿ ಬರೀತಾ ಇದ್ದೀನಿ. ಮಿಲರೆಪ ದೊಡ್ಡವನಾಗೋವರೆಗೂ ನನ್ನ ಆಸ್ತಿನ ನನ್ನ ತಮ್ಮನೇ ನೋಡ್ಕೋಬೇಕು ಅಂತ ಅವ್ರಿಗೆ ಒಪ್ಪಿಸ್ತಾರೆ. ತುಂಬಾ ನಂಬಿಕೆ ಇರುತ್ತೆ ಅವ್ರ ತಮ್ಮನ ಮೇಲೆ, ಹೀಗಾಗಿ ಅವ್ರ ಹೆಸರಲ್ಲಿ ಬರೀತಾರೆ. ಮಿಲರೆಪ ಲೈಫಲ್ಲಿ ಕಷ್ಟ ಅನ್ನೋದೇ ಅವಾಗ ಸ್ಟಾರ್ಟ್ ಆಗುತ್ತೆ. ಆಮೇಲೆ 7 ವರ್ಷದ ಮಗುಗೆ 2 ಹೊತ್ತು ಹೊಲದಲ್ಲಿ ಕೆಲಸ ಮಾಡಿಸ್ಬಿಟ್ಟು ಚೆನ್ನಾಗಿ ಊಟನೂ ಕೊಡ್ತಿರಲ್ಲ. ಆಮೇಲೆ ಈ ಕಡೆ ಮನೆಯಲ್ಲಿ ಅವ್ರ ತಾಯಿ ಮತ್ತೆ ತಂಗಿಗೆ ಕೆಲ್ಸದವ್ರಕ್ಕಿಂತ ಕೀಳಾಗಿ ನೋಡೋದಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಆಮೇಲೆ ತುಂಬಾ ವ್ಯಥೆ ಪಡೋದಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ ಅವ್ರ ಫ್ಯಾಮಿಲಿ. ಮಿಲರೆಪ ಅವ್ರ ತಾಯಿಗೆ ಅವ್ರ ತವ್ರ ಮನೆಯಿಂದ ತುಂಬಾ ಸಪೋರ್ಟ್ ಇರುತ್ತೆ. ಆದ್ರೆ ಏನು ಮಾಡಕ್ಕಾಗಲ್ಲ, ಯಾಕಂದ್ರೆ ಇದು ಎಲ್ಲ ಆಸ್ತಿ ಎಲ್ಲ ಅವ್ರ ಚಿಕ್ಕಪ್ಪನ ಹೆಸರಲ್ಲಿ ಇರುತ್ತಲ್ಲ, ಅದಕ್ಕೆ ಅದನ್ನ ವಾಪಸ್ ಪಡ್ಕೊಳ್ಳಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಅವರು ಅವರನ್ನ ಅಲ್ಲೇ ಬಿಟ್ಟಿರ್ತಾರೆ. ಇವ್ರಿಗೆ ಮಿಲರೆಪ ತಾಯಿ ಅವ್ರ ಕಡೆಯಿಂದ ಸ್ವಲ್ಪ ಹೊಲ ಬರುತ್ತೆ. ಆಮೇಲೆ ಅದನ್ನೇ ಅವರು ಬೆಳೆಗಳನ್ನೆಲ್ಲ ಬೆಳೆಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. 3 ಜನ ಹೊಲದಲ್ಲೂ ಬೆಳೆಗಳನ್ನ ಬೆಳೆದು ಈ ಕಡೆ ಈ ಸೈಡನ್ನು 2 ಸೈಡು ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಆಮೇಲೆ ಹಿಂಗೆ ಬರ್ತಾ ಮಿಲರೆಪಗೆ 15 ವರ್ಷ ತುಂಬುತ್ತೆ. ಆಮೇಲೆ ಆ ಒಂದ್ ವರ್ಷ ಇವ್ರು ಅನ್ಕೊಂಡ್ಕಿಂತ ಜಾಸ್ತಿ ತುಂಬಾ ಚೆನ್ನಾಗಿ ಬೆಳೆ ಬಂದಿರುತ್ತೆ. ಆವಾಗ ಅವ್ರ ತಾಯಿ ಊರಲ್ಲಿ ಎಲ್ರನ್ನೂ ಊಟಕ್ಕೆ ಕರೆದ್ಬಿಟ್ಟು ಊಟ ಹಾಕ್ಸೋಣ ಎಲ್ರಿಗೂ, ಆಮೇಲೆ ಇದೇ ರೀತಿ ಊಟ ಇದ್ ಮಾಡ್ಬಿಟ್ಟು ನಮ್ಮ ಆಸ್ತಿನ ವಾಪಸ್ ಕೇಳೋಣ ಅದೇ ನೆಪದಲ್ಲಿ ಅಂತ ಅನ್ಕೊಂಡ್ಬಿಟ್ಟು ಅವರು ತರ ತರದ ಅಡ್ಗೆಗಳನ್ನೆಲ್ಲ ಮಾಡ್ಬಿಟ್ಟು ಊರಿನ ಗಣ್ಯ ವ್ಯಕ್ತಿಗಳನ್ನೆಲ್ಲ ಊಟಕ್ಕೆ ಕರೀತಾರೆ. ಎಲ್ರನ್ನೂ ಕರೆದ್ಬಿಟ್ಟು ಆಮೇಲೆ ಅವ್ರ ಚಿಕ್ಕಪ್ಪನ್ಗೆ ಕೇಳ್ತಾರೆ, ನನ್ ಮಗ ಈಗ ದೊಡ್ಡವನಾಗಿದ್ದಾನೆ, ನನ್ನ ಆಸ್ತಿನ ವಾಪಸ್ ಕೊಡಿ ಅಂತ. ಆಗ ಅವರು ಕೋಪದಿಂದ ಬೈತಾರೆ, ಎಲ್ಲಿದೆ ಆಸ್ತಿ, ನಿಮ್ಮ ಶವ ಸಂಸ್ಕಾರಕ್ಕೆ, ಆಮೇಲೆ ಸಾಲ ಮಾಡಿದ್ರು ಆ ಸಾಲ ತೀರ್ಸಕ್ಕೆ, ಆಮೇಲೆ ನಿಮ್ಮನ್ನ ನೋಡ್ಕೊಳ್ಳೋಕೆ ಎಲ್ಲ ಖರ್ಚಾಗೋಯ್ತು ಅಂತ ಫುಲ್ ಕೋಪ ಮಾಡ್ಕೊಂಡು ಬೈದ್ಬಿಟ್ಟು ಹೋಗ್ಬಿಡ್ತಾರೆ. ಆಮೇಲೆ ಇವ್ರಿಗೆ ಮಿಲರೆಪ ಅವ್ರ ತಾಯಿಗೆ ತುಂಬಾ ಅಳೋದಕ್ ಬರುತ್ತೆ. ಆಮೇಲೆ ಅಳೋದಕ್ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಆಮೇಲೆ ನಮ್ ಜೊತೆ ಎಷ್ಟು ಅನ್ಯಾಯ ಆಗಿದೆ ಅಂತ ಅವ್ರ ಮನೆಯವ್ರು ನೆನ್ಸ್ಕೊಂಡು ತುಂಬಾ ವ್ಯಥೆ ಪಡ್ತಿರ್ತಾರೆ. ಅದನ್ನ ನೋಡಕ್ ಆಗ್ಲಾರ್ದೆ ಊರ್ನವ್ರು ಬಂದು ಅವ್ರಿಗೆ ಸ್ವಲ್ಪ ಧನ ಸಹಾಯ ಮಾಡ್ತಾರೆ. ಹಿಂಗೆ ಸ್ಕೂಲ್ ಎಲ್ಲ ಹೋಗೋದಕ್ ಸ್ಟಾರ್ಟ್ ಮಾಡ್ತಾನೆ ಮಿಲರೆಪ. ಆಮೇಲೆ ಮಿಲರೆಪ ಒಂದಿನ ಸ್ಕೂಲಿಂದ ಖುಷಿಯಿಂದ ಬರ್ತಿರ್ತಾನೆ. ಆವಾಗ ಮಿಲರೆಪ ಅವ್ರ ತಾಯಿ ಅವನ್ಗೆ ಬೈತಾರೆ, ಏನು ನೀನು ಎಲ್ಲ ನಿಮ್ ಚಿಕ್ಕಪ್ಪ ಮಾಡಿದ್ದನ್ ಮರ್ತು ಹೋದ್ಯಾ, ನೀನ್ ಇಷ್ಟೊಂದು ಖುಷಿ ಆಗಿರೋದಕ್ಕೆ ಹೇಗ್ ಸಾಧ್ಯ, ಎಲ್ಲ ಮರ್ತು ಹೋಯ್ತಾ ನಿನ್ಗೆ ಅಂತ ಬೈತಾರೆ. ನಾನು ಏನ್ ಮಾಡ್ಲಿ ಅಮ್ಮ ಅಂತ ಕೇಳಿದ್ದಕ್ಕೆ, ಇಲ್ಲ ನೀನು ಬೆಟ್ಟದ ಮೇಲೆ ಒಬ್ರು ಕ್ಷುದ್ರ ವಿದ್ಯೆ ಎಲ್ಲ ಕಲ್ಸ್ಕೊಡ್ತಾರೆ, ಅಲ್ಲಿ ಹೋಗ್ಬಿಟ್ಟು ಕ್ಷುದ್ರ ವಿದ್ಯೆನೆಲ್ಲ ಕಲ್ತ್ಕೊಂಡ್ ಬರ್ಬೇಕು ಅಂತ ಹೇಳ್ತಾರೆ. ಅವಾಗ ಅಮ್ಮನ್ ಮಾತು ನಡ್ಸ್ಕೊಳ್ಳೋದಕ್ಕೆ ಅವನು ಆಯ್ತು ಅಮ್ಮ ಅಂತ ಹೋಗ್ತಾನೆ. ಹೋಗ್ಬಿಟ್ಟು ಅವ್ರಿಗೆ ಕ್ಷುದ್ರ ವಿದ್ಯೆನೆಲ್ಲ ನನ್ ಕಲ್ಸ್ಕೊಡಿ, ನನ್ಗೆ ಈ ತರ ಅನ್ಯಾಯ ಆಗಿದೆ, ನಾನು ಕಲ್ತ್ಕೊಂಡ್ ವಾಪಸ್ ಹೋಗ್ಬೇಕು ಊರಿಗೆ ಅಂದ. ಆಮೇಲೆ ಅವರು ಕಲ್ಸ್ಕೊಡ್ತಾರೆ. ಕಲ್ಸ್ಕೊಟ್ಟು ಒಂದ್ ವರ್ಷದ ಮೇಲೆ ಆಗತ್ತೆ ಕಲಿಯೋದಕ್ಕೆ. ಎಲ್ಲ ಫುಲ್ಲು ಗುಹೆಯಲ್ಲಿ ಎಲ್ಲ ಕಲ್ತ್ಕೊಂಡ್ಬಿಡ್ತಾನೆ. ಕಲ್ತ್ಕೊಂಡ್ಬಿಟ್ಟು ವಾಪಸ್ ಬರ್ತಾನೆ ಊರ್ಗೆ. ಆವಾಗ ಅವ್ರ ಚಿಕ್ಕಪ್ಪನ ಮಗಂದು ಮದ್ವೆ ನಡೀತಿರುತ್ತೆ. ಆ ಟೈಮಲ್ಲಿ ಮಂಟಪನ್ ತನ್ನ ಮಂತ್ರದ ಕ್ಷುದ್ರ ವಿದ್ಯೆದು ಪ್ರಯೋಗ ಮಾಡ್ಬಿಟ್ಟು ಮಂಟಪನೆಲ್ಲ ಬೀಳ್ಸ್ಬಿಡ್ತಾನೆ. ಆ ಮಂಟಪದ ಕೆಳಗಡೆ ಸುಮಾರು ಜನ ಸತ್ತೋಗ್ಬಿಡ್ತಾರೆ. ಅಷ್ಟೊತ್ತಿಗೆ ಮುಂಚೆನೆ ಗೊತ್ತಾಗಿರುತ್ತೆ, ಮಿಲರೆಪಾ ಕ್ಷುದ್ರ ವಿದ್ಯೆನ್ ಕಲಿಯೋದಕ್ಕೆ ಹೋಗಿದ್ದಾನೆ ಅಂತ ಗೊತ್ತಾಗಿರುತ್ತೆ ಊರವ್ರಿಗೆಲ್ಲ. ಆಮೇಲೆ ಅವ್ರ ಚಿಕ್ಕಪ್ಪ ಇಲ್ಲ ಮಿಲರೆಪಾ ನಮ್ಮನ್ನ ಸಾಯಿಸ್ಬಿಡ್ತೀನಿ ಅಂತ ಹೋಗ್ತಾರೆ. ಆವಾಗ ಊರವರೆಲ್ಲ ತಡೆದ್ಬಿಟ್ಟು ಅವ್ರಿಗೆ ಮೋಸ ಮಾಡಿದ್ದಕ್ಕೇನೆ ಇಷ್ಟೊಂದು ಅನಾಹುತ ಮಾಡಿದಾನೆ, ಇನ್ನೂ ಅವ್ರ ಅಮ್ಮನ್ ಸಾಯಿಸಿದ್ರೆ ಬಿಡ್ತಾನ, ಬೇಡ ಮಿಲರಪ್ಪನೇ ಸಾಯಿಸೋಣ ಅಂತ ಅಂದು ಅವ್ನ್ ಹುಡ್ಕೋದಕ್ ಸ್ಟಾರ್ಟ್ ಮಾಡ್ತಾರೆ. ಮಿಲರೆಪಾ ಅವ್ರ ತಾಯಿಗೆ ತುಂಬಾ ಟೆನ್ಷನ್ ಬರುತ್ತೆ, ನನ್ ಮಗನ್ಗೆ ಏನಾದ್ರು ಆದ್ರೆ ಹೆಂಗೆ ಅಂತ. ಆಮೇಲೆ ಯೋಚನೆ ಮಾಡ್ತಾ ಕೂತಿರುವಾಗ ಒಬ್ಬ ನೇಪಾಳಿಗೆ ಹೋಗಿ ವಾಪಸ್ ಬರ್ತಿರ್ತಾನೆ ದಾರಿಲಿ ಒಬ್ಬ ಪ್ರವಾಸಿಗ. ಅವನ್ಗೆ ಕರೆದ್ಬಿಟ್ಟು ಅವನ್ ಕೈಲಿ ಒಂದ್ ಲೆಟರ್ ಕೊಟ್ಟು, ಇಷ್ಟು ದೂರ ಹೋದ್ರೆ ನನ್ ಮಗ ಸಿಗ್ತಾನೆ, ಆಮೇಲೆ ಅವನ್ಗೆ ನನ್ ಲೆಟರ್ ನಾನ್ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಈ ಕಡೆ ಬರ್ಬೇಡ ಅಂತ ಹೇಳಿ ಅಂತ ಹೇಳ್ತಾರೆ. ಆಮೇಲೆ ಆಯ್ತು ಅಂತ ಲೆಟರ್ ಓದ್ಬಿಟ್ಟು ಮತ್ತೆ ಇನ್ನೂ ಜಾಸ್ತಿ ವಿದ್ಯೆ ಕಲಿಯೋದಕ್ಕೆ ಹೇಳಿರ್ತಾರೆ ಅವರಮ್ಮ ಲೆಟರ್ ಅಲ್ಲಿ. ಅದ್ ಲೆಟರ್ ಓದ್ಬಿಟ್ಟು ಆಯ್ತು ಅಂತ ಹೋಗ್ತಾನೆ, ಇದ್ ಮಾಡೋದು ಇನ್ನೂ ಜಾಸ್ತಿ ವಿದ್ಯೆ ಕಲ್ತ್ಕೊಳ್ಳೋದಕ್ಕೆ. ಆಮೇಲೆ ಬೇರೆ ಗುರುಗಳನ್ನ ಹುಡ್ಕಾಡ್ಕೊಂಡು ಹೋಗಿ ಅಲ್ಲಿ ಹೇಳ್ತಾನೆ ಅವ್ರಿಗೆ, ಇಂತ ಇನ್ನೂ ಜಾಸ್ತಿ ವಿದ್ಯೆ ಕಲಿಬೇಕು ನಾನು ಅಂತ. ಇಲ್ಲ, ಆ ತರ ಎಲ್ಲ ಕಲ್ಸ್ಕೊಡೋದಕ್ ಆಗಲ್ಲ ಅಂದ್ಮೇಲೆ, ಇಲ್ಲ ನಮ್ಗೆ ತುಂಬಾ ಅನ್ಯಾಯ ಆಗಿದೆ, ನಮ್ಮ ಆಸ್ತಿನೇ ನಮ್ಗೆ ಕೊಡ್ತಾ ಇಲ್ಲ, ಕಲ್ಸಿ ಅಂತ ಅಂದ ತಕ್ಷಣ ಅವರು ಸ್ವಲ್ಪ ದಿನವರೆಗೂ ಕಲ್ಸ್ಕೊಡ್ತಾರೆ. ಆಮೇಲೆ ಮತ್ತೆ ಎಲ್ಲ ವಿದ್ಯೆಗಳನ್ನು ಕಲ್ತ್ಕೊಂಡು ಮತ್ತೆ ವಾಪಸ್ ಬರ್ತಾನೆ. ಆ ಟೈಮಲ್ಲಿ ಊರಲ್ಲಿ ಅವ್ರು ಅನ್ಕೊಂಡ್ಕಿಂತ ಜಾಸ್ತಿನೇ ಬೆಳೆ ಬಂದಿರುತ್ತೆ. ಎಲ್ರು ಖುಷಿಯಿಂದ ಎಲ್ರು ಒಂದೇ ಕಡೆ ಸೇರಿ ಸೆಲೆಬ್ರೇಷನ್ ತರ ಮಾಡ್ತಿರ್ತಾರೆ. ಆವಾಗ ಇವನು ತನ್ನ ವಿದ್ಯೆಯಿಂದ ನನ್ ಪ್ರಯೋಗ ಮಾಡ್ಬಿಟ್ಟು ಅಲ್ಲಿ ಗುಡುಗು ಮಳೆ ಸಿಡ್ಲು ಧಾರಾಕಾರವಾಗಿ ಸುರಿಸ್ಬಿಟ್ಟು ಅಲ್ಲಿ ಅವ್ರದ್ದು ಬೆಳೆ ಇದು ಎಲ್ಲ ಹರ್ಕೊಂಡ್ ಹೋಗ್ಬಿಡತ್ತೆ. ಅವಾಗ ಅವರು ಇಲ್ಲ, ಈ ಸಾರಿ ಅವ್ನ್ ಬಿಡ್ಲೇಬಾರ್ದು, ಸಾಯಿಸೇ ಬಿಡ್ಬೇಕು ಅಂತ ಮತ್ತೆ ಹುಡ್ಕೋದಕ್ ಸ್ಟಾರ್ಟ್ ಮಾಡ್ತಾರೆ. ಅಷ್ಟೊತ್ತಿಗೆ ಅವ್ರಿಗೆ ಮೆಸೇಜ್ ಕೊಟ್ಟಿರ್ತಾರೆ ಅವ್ರ ಫ್ರೆಂಡು, ಈ ತರ ನಿನ್ನ ಈ ಸರಿ ಬಿಡಲ್ಲ, ಸಾಯಿಸ್ಬಿಡ್ತಾರೆ ಅಂತ. ಅವಾಗ ಮಿಲರೆಪ ತಪ್ಪಿಸ್ಕೊಂಡು ವಾಪಸ್ ಹೋಗ್ತಿರ್ತಾನೆ. ಅವಾಗ ಅವನ್ಗೆ ತುಂಬಾ ಬೇಜಾರಾಗುತ್ತೆ, ಏನ್ ಮಾಡ್ಬಿಟ್ಟೆ ನಾನು, ಕೇವಲ ನಮ್ಮ ಅಮ್ಮನ್ ಮಾತ್ ಕೇಳ್ಕೊಂಡ್ಬಿಟ್ಟು ಅಮ್ಮನ್ ಖುಷಿಗೋಸ್ಕರ ಎಷ್ಟೆಲ್ಲ ಬೆಳೆ ನಾಶ ಮಾಡ್ದೆ, ಎಷ್ಟು ಮಂದಿ ಸಾವಿಗೆ ನಾನ್ ಕಾರಣ ಆದೆ, ನನ್ ಪಾಪಕರ್ಮ ಬರ್ದೇ ಇರುತ್ತಾ, ನಾನು ಎಷ್ಟು ದೊಡ್ಡ ತಪ್ಪು ಮಾಡ್ಬಿಟ್ಟೆ ಅಂತ ತುಂಬಾ ಕೆಟ್ಟ ಅನ್ಸಕ್ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಅಳ್ತಾ ವಾಪಸ್ ಬರುವಾಗ ಅವನ್ಗೇನ್ ವಿದ್ಯೆ ಕಲ್ಸ್ಕೊಟ್ಟಿರ್ತಾರೋ ಅವ್ರ ಗುರುಗಳು ಮುಂದೆ ಬರ್ತಾರೆ. ಯಾಕೆ ಅಳ್ತಿದ್ದೀರಾ ಅಂತ ಕೇಳಿದ ತಕ್ಷಣ ಅವರು, ಇಲ್ಲ, ನಮ್ ಏನು ನೋಡ್ತಾ ಇದ್ದಲ್ವಾ ನಮ್ಮ ಊರಿನ ರಾಜ, ಅವನ್ ಉಳ್ಸ್ಕೊಳಕ್ ಆಗ್ಲಿಲ್ಲ, ನಾವೆಲ್ಲರೂ ಅವರಿಂದನೇ ಚೆನ್ನಾಗಿದ್ವಿ, ಊರಿನ ರಾಜಾನೇ ಹೋದ್ರು, ಆಮೇಲೆ ನಂದ್ ಯಾವ್ದು ಒಳ್ಳೆ ವಿದ್ಯೆನೂ ಪ್ರಯೋಗ ಆಗ್ಲಿಲ್ಲ, ನಾನು ಕೆಟ್ಟದಾಗಿ ಮಾಡೋದಕ್ಕೆ ನೀವು ಕಲ್ಸಿದ್ದಕ್ಕೆ ಆ ತರ ಆಗಿತ್ತು, ನಮ್ದು ಇಬ್ರದ್ದು ತುಂಬಾ ತಪ್ಪಾಗಿದೆ, ಇದಕ್ಕೆ ಪರಿಹಾರ ನೋಡ್ಬೇಕು ಅಂತ ಹೇಳಿಬಿಟ್ಟು, ನೀನು ಅಲ್ಲಿ ಬೆಟ್ಟದ ಮೇಲೆ ಹೋಗಿ ಅಲ್ಲಿ ಒಬ್ರು ಮಾರ್ಪಾ ಗುರುಗಳು ಅಂತ ಇದ್ದಾರೆ, ಅಲ್ಲಿ ಹೋಗಿ ಅವರು ಧರ್ಮೋಪದೇಶ ಮಾಡ್ತಾರೆ, ನನ್ ಕುಟುಂಬ ಇದೆ ಅದಕ್ಕೆ ಬಿಟ್ ಬರಕ್ ಆಗಲ್ಲ, ನೀನ್ ಕಲ್ತ್ಕೊಂಡ್ಬಿಟ್ಟು ನನ್ಗೆ ಕಲ್ಸ್ಕೊಡು ಅಂತ ಹೇಳಿ ಕಳ್ಸ್ತಾರೆ. ಆವಾಗ ಮಿಲರೆಪ ಹುಡ್ಕೊಂಡು ಬರ್ತಾರೆ. ಬೆಟ್ಟದ ಮೇಲೆ ಒಬ್ರು ಹೊಲದಲ್ಲಿ ಕೆಲಸ ಮಾಡ್ತಿರ್ತಾರೆ. ಅವ್ರಿಗೆ ಮಿಲರೆಪ ಕೇಳ್ತಾರೆ, ಇಲ್ಲಿ ಮಾರ್ಪಾ ಗುರುಗಳು ಅಂತ ಇದಾರಲ್ವಾ, ಅವರು ಎಲ್ಲಿದ್ದಾರೆ ಅಂದ ತಕ್ಷಣ ಹೇಳ್ತೀನಿ, ಆದ್ರೆ ನೀನು ಇದೆಲ್ಲ ಹೊಲ ಎಲ್ಲ ಕ್ಲೀನ್ ಮಾಡ್ಕೊಟ್ಟು ಆಮೇಲೆ ಉಳ್ ಕೊಡ್ಬೇಕು ಅಂದ್ರೆ ನಾನು ಹೇಳ್ತೀನಿ ಅಂತ ಹೇಳ್ತಾರೆ. ಅವಾಗ ಅವರು ಆಯ್ತು ಅಂತ ಎಲ್ಲ ಹೊಲನೆಲ್ಲ ಕ್ಲೀನ್ ಮಾಡಿ ಆಮೇಲೆ ಉಳ್ಬಿಟ್ಟು ಅವ್ರ ಹತ್ರ ಹೋಗಿ, ನೀವ್ ಹೇಳ್ದಾಗೆ ಮಾಡಿದೀನಿ, ಇವಾಗಾದ್ರೂ ಹೇಳಿ ಮಾರ್ಪಾರವ್ರು ಎಲ್ಲಿದ್ದಾರೆ ಅಂತ. ಅವಾಗ ಇಲ್ಲ ನಾನೇ ಮಾರ್ಪ ಅಂತ ಹೇಳ್ತಾರೆ ಅವರು. ಅವಾಗ ಅವ್ರ ಕಾಲಿಗೆ ಬಿದ್ದು, ಗುರುಗಳೇ ನನ್ ತುಂಬಾ ತಪ್ಪಾಗಿದೆ, ಎಷ್ಟು ಪಾಪಕರ್ಮ ಮಾಡಿದ್ದೀನಿ ನಾನು, ಕ್ಷುದ್ರ ವಿದ್ಯೆನು ಪ್ರಯೋಗ ಮಾಡಿ ತುಂಬಾ ಜನನ್ ಸಾಯಿಸಿದ್ದೀನಿ ಅಂತ ಎಲ್ಲ ಹೇಳ್ತಾರೆ. ಅವಾಗ ಅವರು ಎದ್ದೇಳು ಮೇಲೆ ಯಾಕೆ ಬರೀ ಪಾಪ ಮಾಡಿದೀನಿ ಅಂತ ಇದ್ ಮಾಡ್ಕೋತಿದ್ಯಾ, ಪ್ರತಿಯೊಂದಕ್ಕೂ ಪರಿಹಾರ ಇರುತ್ತೆ ಅಂತ ಅವನ ಎಬ್ಬಿಸ್ತಾರೆ. ಎಬ್ಬಿಸ್ಬಿಟ್ಟು, ಆಯ್ತು ನಾನು ನಿನ್ಗೆ ಧರ್ಮೋಪದೇಶ ಮಾಡ್ತೀನಿ, ಆದ್ರೆ ನನ್ಗೆ ನೀನೊಂದ್ ಸಹಾಯ ಮಾಡ್ಬೇಕು ಅಂತ ಹೇಳ್ತಾರೆ. ಏನು ಅಂತ ಹೇಳಿದ ತಕ್ಷಣ, ಇಲ್ಲ ಅಲ್ಲಿ ನನ್ನ ಶಿಷ್ಯವೃಂದ ಬೇರೆ ಪ್ರದೇಶದಲ್ಲಿದ್ದಾರೆ, ಅವರು ಇಲ್ಲಿಗೆ ಬರ್ತಾ ಇದ್ದಾರೆ, ಆದ್ರೆ ಕಳ್ಳರು ಅವ್ರ ಹತ್ರ ಇರೋದನ್ನೆಲ್ಲ ಇಸ್ಕೊಂಡ್ಬಿಟ್ಟು ಇಲ್ಲಿಗೆ ಬರಕ್ ಬಿಡ್ತಾ ಇಲ್ಲ, ವಾಪಸ್ ಕಳಿಸ್ತಾ ಇದ್ದಾರೆ. ನೀನು ನಿನ್ನ ಕ್ಷುದ್ರ ವಿದ್ಯೆದು ಇದು ಪ್ರಯೋಗ ಮಾಡ್ಬಿಟ್ಟು ಅವ್ರನ್ನ ತಡೆದು ಅವ್ರಿಗೆ ಬರೋದಕ್ ದಾರಿ ಮಾಡ್ಕೊಡ್ಬೇಕು ಅಂತ ಹೇಳ್ತಾರೆ. ಅವಾಗ ಇವರು ಮತ್ತೆ ಅದನ್ನೇ ವಿದ್ಯೆ ಯೂಸ್ ಮಾಡ್ಬೇಕಾ ನಾನು, ಯಾಕಾದ್ರೂ ಕಲ್ಕೊಂಡೆ ಈ ವಿದ್ಯೆನ ಅಂತ ಮತ್ತು ಇದ್ ಮಾಡಿ, ಇಲ್ಲ ನಾನು ಧರ್ಮೋಪದೇಶ ಪಡಿಬೇಕು ಅಂದ್ರೆ ಗುರುಗಳ ಮಾತ್ ಕೇಳಲೇಬೇಕು ಅಂತ ಇದ್ ಮಾಡ್ತಾರೆ. ಆಯ್ತು ಅಂತ ಹೋಗಿ ಅವ್ರನ್ನೆಲ್ಲ ವಾಪಸ್ ಕಳ್ಸ್ಬಿಟ್ಟು ಗುರುಗಳ ಹತ್ರ ಶಿಷ್ಯರನ್ ಬರೋದ್ ತಡೆದ್ರೆ ನಾನ್ ಮತ್ತೆ ತಿರ್ಗಾ ಬರ್ತೀನಿ ಅಂತ ಹೆದರ್ಸ್ಬಿಟ್ಟು ಬರ್ತಾರೆ. ಆಮೇಲೆ ಬಂದು ಹೇಳ್ತಾರೆ, ಗುರುಗಳೇ ನೀವ್ ಹೇಳಿದಾಗ ಮಾಡಿದ್ದೀನಿ, ನನ್ಗೆ ಉಪದೇಶ ಮಾಡಿ ಅಂತ. ಇಲ್ಲ ನೀನು ಇನ್ನೊಂದ್ ಕಡೆ ಹೋಗ್ಬೇಕು, ಅಲ್ಲಿನೂ ಶಿಷ್ಯವೃಂದನ ತಡಿತಾ ಇದ್ದಾರೆ, ಅಲ್ಲಿ ನನ್ ಕೆಟ್ಟ ಕೆಟ್ಟದಾಗಿ ಬೈದ್ಬಿಟ್ಟು ಅವ್ರಿಗೆ ತುಂಬಾ ಹಿಂಸೆ ಮಾಡ್ತಿದ್ದಾರೆ, ಅಲ್ಲಿನೂ ನೀನು ಇದೇ ತರ ತಡೆದು ಅವ್ರಿಗೆ ದಾರಿ ಮಾಡ್ಕೊಡ್ಬೇಕು ಅಂತ. ಅವಾಗ ಅವರು ಏನು ಇದು, ನಾನು ಈ ತರಾನೇ ನಮ್ಮ ಉಪಯೋಗ ಮಾಡ್ಕೊಂಡು ಇದನ್ನೇ ವಿದ್ಯೆ ಇದ್ ಮಾಡಿ ನಾನು ಎಲ್ಲಿ ಸತ್ತೋಗ್ಬಿಡ್ತೀನಿನೋ ಹಿಂಗೇನೆ ಅಂತ ಅಳೋದಕ್ ಸ್ಟಾರ್ಟ್ ಮಾಡ್ತಾರೆ. ಇಲ್ಲ, ನಾನ್ ನಿಂಗ್ ಭಾಷೆ ಕೊಡ್ತೀನಿ, ಆ ತರ ಏನಾಗಲ್ಲ, ನೀನ್ ಹೋಗ್ಬಾ, ನಾನ್ ಖಂಡಿತ ನಿಂಗೆ ಉಪದೇಶ ಮಾಡ್ತೀನಿ ಅಂತ ಹೇಳ್ತಾರೆ. ಆಮೇಲೆ ಅವರು ಆಯ್ತು ಅಂತ ಅಲ್ಲಿನೂ ಅವ್ರನ್ನೆಲ್ಲ ಹೆದರ್ಸಿ ವಾಪಸ್ ಕಳ್ಸಿ ಮತ್ ವಾಪಸ್ ಬರ್ತಾರೆ. ಆಮೇಲೆ ಬಂದ್ಬಿಟ್ಟು ಗುರುಗಳು ಹೇಳ್ತಾರೆ, ಗುರುಗಳೇ ನೀವು ಹೇಳಿದಾಗೇನೆ ಮಾಡಿದೀನಿ, ಮತ್ತೆ ಇವಾಗಾದ್ರೂ ನನ್ಗೆ ಉಪದೇಶ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿ ಅಂತ. ಮಾರ್ಪಾರ್ ಅವ್ರು ಹೇಳ್ತಾರೆ, ಇನ್ನೊಂದ್ ಕೆಲ್ಸ ಇದೆ, ಈ ಸಾರಿ ನಾನು ಹೇಳ್ತೀನಿ, ಅದ್ ಕೆಲ್ಸ ಮಾಡು, ನನ್ಗೆ ಧರ್ಮೋಪದೇಶ ಮಾಡ್ತೀನಿ ಅಂತ. ಅದೇನು ಅಂದ್ರೆ ನನ್ ಮಗನಿಗೆ ಒಂದ್ ಮನೆ ಕಟ್ಬೇಕು ಅಂತ ಹೇಳ್ತಾರೆ. ಆಗ ಮಿಲರೆಪರವರು ಆಯ್ತು ಅಂತ ಹೇಳ್ತಾರೆ. ಇಲ್ಲ, ನೀವು ಪ್ರಾಮಿಸ್ ಮಾಡಿ ನನ್ಗ ಧರ್ಮೋಪದೇಶ ಮಾಡ್ತೀನಿ ಅಂತ, ಅಂದ್ರೆ ನೀವು ಇವತ್ತಿಂದ ನನ್ನ ತನು ಮನ ಎಲ್ಲ ನಿಮ್ದೇನೆ, ನನ್ ಬುದ್ಧಿನೂ ನಿಮ್ದೇನೆ, ನೀವ್ ಹೆಂಗ್ ಹೇಳ್ತೀರೋ ಹಂಗೆ ಕೇಳ್ತೀನಿ ಅಂತ ಹೇಳ್ತಾರೆ. ಆಯ್ತು ಅಂತ ಒಂದ್ ಗುಡ್ಡ ತೋರಿಸ್ತಾರೆ. ಆಮೇಲೆ ಒಂದು ಕಲ್ಲು ಎಲ್ಲ ತೋರಿಸ್ಬಿಟ್ಟು ಮನೆ ಕಟ್ಟೋದಕ್ಕೆ ಹೇಳ್ತಾರೆ. ಆಮೇಲೆ ಮಿಲರೆಪಾರವರು ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅರ್ಧ ಮನೆ ಆಗಿರುತ್ತೆ. ಅವಾಗ ಮಾರ್ಪಾರವ್ರು ಬಂದು, ಹೆಂಗ್ ಕಟ್ಟಿದ್ಯಾ, ಇದು ಸರಿ ಆಗಿಲ್ಲ, ಬೀಳ್ಸ್ಬಿಡು ಅಂತ ಹೇಳ್ತಾರೆ. ಇಲ್ಲ, ನೀವು ಹೇಳಿದ್ದ ಹಾಗೇನೆ ಕಟ್ಟಿದೀನಿಯಲ್ಲ ಅಂತ ಹೇಳ್ತಾರೆ ಅವರು. ಇಲ್ಲ, ಸರಿ ಆಗಿಲ್ಲ, ಬೀಳ್ಸ್ಬಿಡು, ಇದು ಕಲ್ಲೆಲ್ಲಿತ್ತು ಅಲ್ಲಿ ಹಾಕ್ಬಾ, ಮಣ್ಣೆಲ್ಲಿತ್ತು ಅಲ್ಲಿ ಹಾಕ್ಬಾ ಅಂತ ಹೇಳ್ತಾರೆ. ಅವಾಗ ಅವರು ಮತ್ತೆ ಕಲ್ಲು ಮಣ್ಣು ಅದೇ ಜಾಗಕ್ಕೆ ಹಾಕ್ ಬರ್ತಾರೆ. ಆಮೇಲೆ ಮಾರನೇ ದಿನ ಬೇರೆ ಗುಡ್ಡ ತೋರ್ಸ್ಬಿಟ್ಟು ಅರ್ಧ ಚಂದ್ರಾಕಾರದ ಕಲ್ ತೋರ್ಸಿ ಈ ತರ ಕಟ್ಟು ಅಂತ ಹೇಳ್ತಾರೆ. ಆವಾಗ ಮಿಲರೆಪರು ಹೇಳ್ತಾರೆ, ನೀವು ಲಾಸ್ಟ್ ಟೈಮ್ ಮಾಡಿ ತರ ಮಾಡ್ಬಾರ್ದು ಅಂದ್ರೆ ನಾನು ಕಟ್ತೀನಿ ಅಂತ ಹೇಳ್ತಾರೆ. ಆಯ್ತು, ಆ ತರ ಏನ್ ಮಾಡಲ್ಲ, ಕಟ್ಟು ನೀನು ಅಂತ ಮಾರ್ಪಾರವ್ರು ಹೇಳ್ತಾರೆ. ಮಿಲರೆಪರವ್ರು ಅವ್ರು ಹೇಳ್ದಂಗೆನೆ ಮತ್ ಕರೆಕ್ಟ್ ಆಗಿ ಮನೆ ಕಟ್ಟೋದಕ್ ಸ್ಟಾರ್ಟ್ ಮಾಡ್ತಾರೆ. ಆಮೇಲೆ ಅರ್ಧ ಮನೆ ಆಗಿರುತ್ತೆ. ಅವಾಗ ಇಲ್ಲ, ನನ್ ಮನ್ಸ್ ಚೇಂಜ್ ಆಯ್ತು, ಮನೆ ಇದು ಎಲ್ಲ ಬೀಳಿಸ್ಬಿಡು, ಮತ್ ಕಲ್ಲೆಲ್ಲ ತೆಗೆದ್ಬಿಡು ಅಂತ ಹೇಳ್ತಾರೆ. ಇಲ್ಲ, ನೀವು ಆ ತರ ಮಾಡಲ್ಲ ಅಂತ ಹೇಳಿದ್ರಿ ಗುರುಗಳೇ, ಮತ್ತೆ ಈ ತರಾನೇ ಬೀಳಿಸುವ ಅಂತಿದ್ದೀರಾ. ಇಲ್ಲ, ನನ್ಗೆ ಯಾಕೋ ಸರಿ ಅನ್ಸ್ತಿಲ್ಲ, ನಾನ್ ಬೇರೆ ಡಿಸೈನ್ ಕೊಡ್ತೀನಿ, ಬೀಳಿಸ್ಬಿಡು ಅಂತಾರೆ. ಮತ್ತೆ ಅಯ್ಯೋ, ಗುರುಗಳ ಮಾತ್ ಮೀರಕ್ ಆಗಲ್ಲ, ಇನ್ನೇನ್ ಮಾಡಕ್ ಆಗಲ್ಲ ಅಂತ ಮತ್ತೆ ಅವರು ಎಲ್ಲ ಬೀಳ್ಸ್ಬಿಟ್ಟು ಮತ್ತೆ ಇಟ್ಬಿಡ್ತಾರೆ. ಮತ್ ಮಾರನೇ ದಿನ ಇಲ್ಲ, ನಾನು ಬೇರೆದ್ದು ಡಿಸೈನ್ ಹೇಳ್ತೀನಿ, ಈ ಸಾರಿ ಕರೆಕ್ಟ್ ಆಗಿ ಕಟ್ಟು, ಈ ಸಾರಿ ನಾನು ನಿನ್ಗೆ ಏನು ಅನ್ನಲ್ಲ ಅಂತ ಹೇಳ್ತಾರೆ. ಆವಾಗ ಅವರು ಇಲ್ಲ, ನೀವು ಭಾಷೆ ಕೊಡ್ಬೇಕು ಅಂದ ತಕ್ಷಣ, ಇಲ್ಲ, ನಾನು ಸರಿಯಾಗಿ ಕಟ್ಟಿದ್ರೆ ನಾನು ನಿನ್ಗೇನ್ ಇದ್ ಮಾಡಲ್ಲ, ನಿಜವಾಗ್ಲೂ ನಾನೇನಲ್ಲ, ನೀ ಕಟ್ಟು ಅಂತ ಹೇಳ್ತಾರೆ. ಆವಾಗ ಅವರು ಇಲ್ಲ, ಈ ಸಾರಿ ನಾನು ಅಮ್ಮನವ್ರನ್ನ ಇದು ಸಾಕ್ಷಿಯಾಗಿ ಇಟ್ಕೊಂಡ್ ಕಟ್ತೀನಿ ಅಂತ ಅವ್ರಿಗೆ ಇಟ್ಕೊಂಡ್ಬಿಟ್ಟು ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಮೇಲೆ ಆವಾಗ ಒಂದು ಶಿಷ್ಯ ವೃಂದ ಬರುತ್ತೆ. ಅಲ್ಲಿ ಒಂದು ರೌಂಡ್ಗೆ ಡಿಸೈನ್ ಇರೋ ಕಲ್ಲನ್ನ ತಂದ್ಕೊಡ್ತಾರೆ ಶಿಷ್ಯರು. ಇದು ಗುರುಗಳಿಗೆ ಏನಕ್ಕಾದ್ರೂ ಯೂಸ್ ಆಗ್ಬೋದು, ಇದನ್ನ ಇಟ್ ಕಟ್ಟಿ ಅಂತ ಕೊಡ್ತಾರೆ.
ಆವಾಗ ಅವರು ಹೌದು ಚೆನ್ನಾಗಿದೆ, ಯೂಸ್ ಆಗ್ಬೋದು ಅಂತ ಅದನ್ನ ಇಟ್ಬಿಟ್ಟು ಕಟ್ತಾರೆ. ಆಮೇಲೆ ಅರ್ಧ ಮನೆ ಆವಾಗ್ಲೂ ಆಗಿರುತ್ತೆ. ಅವಾಗ್ಲೂ ಮಾರ್ಪರವ್ರು ಬಂದು, ನೀನು ಯಾಕೆ ಈ ಕಲ್ಲಿಟ್ ಕಟ್ತಾ ಇದೀಯಾ, ನಾನ್ ಹೇಳಿದ್ನಾ ನಿನ್ಗೆ ಅಂತ ಕೇಳ್ತಾರೆ. ಇಲ್ಲ, ಶಿಷ್ಯರು ಹೇಳಿದ್ರು ಅದಕ್ಕೇನೆ ಕಟ್ತಾ ಇದ್ದೀನಿ ಅಂತ. ಇಲ್ಲ, ನಾನು ಹೇಳಿಲ್ಲಲ್ವಾ ನಿನ್ಗೆ, ಅದ್ ಕಲ್ಲು ಎಲ್ಲಿತ್ತು ಅಲ್ಲಿ ಇಟ್ ಬಾ ಹೋಗು ಅಂತ ಹೇಳ್ತಾರೆ. ತುಂಬಾ ದೊಡ್ಡ ಕಲ್ಲು, 3 ಜನ ಹೊತ್ಕೊಂಡ್ ಬಂದಿರೋದ್ ಕಲ್ಲು ಅವರು ಮಿಲರೆಪರವರು ತಮ್ಮ ಭುಜದ ಮೇಲೆ ಇಟ್ಕೊಂಡು ವಾಪಸ್ ಹೋಗಿ ಮತ್ತೆ ಇಟ್ ಬರ್ತಾರೆ. ಇಟ್ ಬಂದ್ಮೇಲೆ ಮತ್ತೆ ಆಮೇಲೆ ಹೇಳ್ತಾರೆ ಮಾರ್ಪರವರು, ಇವಾಗ ನಾನ್ ಹೇಳ್ತಾ ಇದ್ದೀನಿ, ಆ ಕಲ್ಲನ್ನ ನೀನು ತಗೊಂಡ್ ಬಂದು ಇವಾಗ ಬೇಕಾದ್ರೆ ತಂದ್ ಇಟ್ ಕಟ್ಟು ಅಂತ ಹೇಳ್ತಾರೆ. ಅವಾಗ ಅವ್ರಿಗೆ ತುಂಬಾ ಇದನ್ಸುತ್ತೆ, ಅಯ್ಯೋ ನನ್ ಪರಿಸ್ಥಿತಿ ಏನಪ್ಪಾ ಇದು ಅಂತ. ಮತ್ತೆ ಇದು ಆಗಿ, ಇಲ್ಲ ಏನೇ ಇದಾದ್ರೂ ನಾನು ಇದ್ ಮಾಡ್ಬಾರ್ದು, ಗುರುಗಳ ಮಾತ್ ಕೇಳ್ಬೇಕು ಅಂತ, ಆಯ್ತು ಗುರುಗಳೇ ಅಂತ ಮತ್ತು ತುಂಬಾ ಭಾರ ಇರೋ ಕಲ್ಲನ್ನ ಭುಜದ ಮೇಲೆ ಇಟ್ಕೊಂಡ್ ಬಂದು ಮತ್ತೆ ಕಟ್ಟೋದಕ್ ಸ್ಟಾರ್ಟ್ ಮಾಡ್ತಾರೆ. ಆಮೇಲೆ ಗುರುಗಳು ಒಂದ್ ಇನ್ನೊಂದ್ ಸ್ವಲ್ಪ ಉಳ್ದಿರತ್ತೆ ಮನೆ ಆಗೋದು. ಅವಾಗ ಇಲ್ಲ, ಯಾಕೋ ಸರಿ ಅನಿಸ್ತಾ ಇಲ್ಲ, ಇದ್ ಮಾಡ್ಬಿಡು, ಬೇರೆ ಸೈಡ್ ನಾನು ನಿಂಗೆ ಕೊಡ್ತೀನಿ ಅಂತ ಹೇಳ್ತಾರೆ. ಇಲ್ಲ, ನೀವ್ ಹೇಳಿದ ಹಾಗೇನೆ ಕಟ್ಟಿದ್ದೀನಿ ಗುರುಗಳೇ ಅಂದ ತಕ್ಷಣ, ಇಲ್ಲ ನನ್ಗೆ ಯಾಕೋ ಸರಿ ಅನಿಸ್ತಿಲ್ಲ, ಇದನ್ನು ಬೀಳಿಸ್ಬಿಡು ಅಂತ ಹೇಳ್ತಾರೆ. ಅವಾಗ ಮಾರ್ಪಾರ್ ಅವರು ಮಾತ್ ಕೇಳ್ಕೊಂಡು ಅವರು ಆಯ್ತು ಅಂತ ಅದು ಬೀಳ್ಸ್ಬಿಡ್ತಾರೆ. ಬೀಳ್ಸ್ಬಿಟ್ಟಾದ್ಮೇಲೆ ಈ ಸಾರಿ ನೀನು 9 ಅಂತಸ್ತಿನ ಮನೆ ಕಟ್ಟು, ಆಮೇಲೆ ಈ ಸಾರಿ ಬೇರೆ ಡಿಸೈನ್ ಕೊಡ್ತೀನಿ, ಆಮೇಲೆ ಈ ಸಾರಿ ನಾನು ನೀನು ಮುಗಿದ್ಮೇಲೆನೆ ನಾನು ನಿನ್ಗೆ ಇದು ಉಪದೇಶ ಮಾಡ್ತೀನಿ ಅಂತ ಹೇಳ್ತಾರೆ. ಅವಾಗ ಒಪ್ಕೊಂಡಿರ್ತಾರೆ. ಅವಾಗ ಇನ್ನು ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿರಲ್ಲ. ಅವಾಗ ಒಂದು ಶಿಷ್ಯ ವೃಂದ ಬರುತ್ತೆ. ಅವಾಗ ಮಾರ್ಪಾರವರು ಹೆಂಡತಿ ಬಂದು ಅವಾಗ ಶಿಷ್ಯ ವೃಂದ ಅಂತ ತೋರ್ಸ್ಬಿಟ್ಟು ಹೇಳ್ತಾರೆ, ಇಲ್ಲ ಇವಾಗ ಅವರು ಧರ್ಮೋಪದೇಶ ಮಾಡ್ತಾರೆ, ನೀನು ಹೋಗಿ ಕೂತ್ಕೋ, ಅವ್ರ ಜೊತೆ ನಿನ್ಗೂ ಹೇಳ್ಬೋದು ಅಂತ ಹೇಳ್ತಾರೆ. ಅವಾಗ ಅವರು ಫುಲ್ ಖುಷಿ ಆಗ್ಬಿಟ್ಟು, ಇದೇ ಅಲ್ವಾ ನಿನ್ಗೋಸ್ಕರ ನಾನು ಕಾಯ್ದಿದ್ದು ಅಂತ ಹೋಗಿ ಅಲ್ಲಿ ಹೋಗಿ ಕೂತ್ಕೊಂತಾರೆ ಶಿಷ್ಯ ವೃಂದದ ಮಧ್ಯದಲ್ಲಿ. ಮಾರ್ಪಾರವರು ನೋಡ್ತಾರೆ ಅವ್ನ್ ಕೂತ್ಕೊಂಡ್ ಬಂದಿದ್ದು, ಮಿಲರೆಪ ಬಂದ್ ಕೂತ್ಕೊಂಡ್ ಬಂದಿದ್ದು. ಆಮೇಲೆ ಕೇಳ್ತಾರೆ, ನೀನು ನನ್ಗೆ ಏನ್ ತಂದಿದ್ಯಾ ಗುರು ದಕ್ಷಿಣ್ಗೆ ಅಂತ. ಅವಾಗ ಅವರು, ಗುರುಗಳೇ ನಿಮ್ಗೆ ನಾನು 9 ಅಂತಸ್ತಿನ ಮನೆ ಕಟ್ತಾ ಇದ್ದೀನಲ್ವಾ ನಿಮ್ ಮಗನ್ಗೆ ನೀವು ಹೇಳಿದ ತಕ್ಷಣ ಅಂದ್ಮೇಲೆ ಅವ್ರಿಗೆ ತುಂಬಾ ಕೋಪ ಬಂದ್ಬಿಡುತ್ತೆ. ಬರೀ ಮನೆ ಕಟ್ಟೋದ್ಗೋಸ್ಕರ ನಾನ್ ನಿನ್ಗೆ ಧರ್ಮೋಪದೇಶ ಮಾಡ್ಬೇಕಾ ಅಂತ ಫುಲ್ ಹೊಡೆದ್ಬಿಟ್ಟು, ಚೆನ್ನಾಗ್ ಹೊಡೆದು ಆಮೇಲೆ ಒದ್ಬಿಟ್ಟು ಹೊರಗ್ ಹಾಕ್ಬಿಡ್ತಾರೆ. ಆಮೇಲೆ ಮಿಲರಪ್ಪರವರು, ಇಲ್ಲ ನಾನಿಲ್ಲಿ ಇರಲ್ಲ ಹೋಗ್ಬಿಡ್ತೀನಿ ಅಂತ ಅಳ್ತಾ ಹೊರಗಡೆ ಕೂತ್ಕೊಂಡಿರ್ತಾರೆ. ಅವಾಗ ಮಾರ್ಪಾರವ್ರ ಹೆಂಡತಿ ಬಂದು ಸಮಾಧಾನ ಮಾಡಿ, ಇಲ್ಲ ನಿನ್ಗೆ ಧರ್ಮೋಪದೇಶ ಮಾಡ್ತಾರೆ, ನೀನು ಹೋಗ್ಬೇಡ, ಇಲ್ಲೇ ಇರು ಅಂತ ಹೇಳ್ತಾರೆ.
ಅಷ್ಟರಲ್ಲಿ ಮತ್ತೆ ಒಂದು ಶಿಷ್ಯ ವೃಂದ ಬರುತ್ತೆ. ಆವಾಗ ಮುಂಚೆನೆ ಅವ್ರಿಗೆ ಸ್ವಲ್ಪ ರಾಗಿ ಹಿಟ್ಟು ಒಂದಿಷ್ಟು ಕಾಳುಗಳು ಕೊಟ್ಟು ಕಳಿಸ್ತಾರೆ. ಇಲ್ಲ, ಈ ಸಾರಿ ನೀನು ಇದು ಕೊಡು, ಏನ್ ತಂದಿದ್ಯಾ ಅಂತ ಕೇಳಿದ್ರೆ ಕೊಟ್ಬಿಟ್ಟು ನೀನು ಧರ್ಮೋಪದೇಶ ಪಡ್ಕೋ ಅಂತ ಹೇಳ್ತಾರೆ. ಅವಾಗ ಮತ್ತೆ ಹೋಗಿ ಕೂತ್ಕೊಂತಾರೆ. ಅವಾಗ ಮತ್ತೆ ಕೇಳ್ತಾರೆ ಮಾರ್ಪಾರವರು, ಏನ್ ತಂದಿದ್ಯಾ ನನ್ಗೆ ಅಂತ. ಇದನ್ನೇ ತಂದಿದ್ದೀನಿ ಅಂತ ಅವರು ಅಮ್ಮನವ್ರು ಕೊಟ್ಟಿರೋದನ್ನ ಕೊಡ್ತಾರೆ ಅವ್ರ ಕೈಲಿ. ಅವಾಗ ಮಿಲರೆಪ ಅವರು ಕೊಟ್ಟ ತಕ್ಷಣ ಅದನ್ನ ನೋಡ್ಬಿಟ್ಟು ಅವ್ರಿಗೆ ಕೋಪ ಬರುತ್ತೆ. ನನ್ ಮನೆಗ್ ತಗೊಂಡ್ ಬಂದು ನನ್ಗೆ ಕೊಡ್ತಾ ಇದೀಯಾ ಅಂತ ಮತ್ ಚೆನ್ನಾಗ್ ಹೊಡೆದ್ಬಿಟ್ಟು ಮತ್ ಒದ್ದು ಹೊರಗ್ ಹಾಕ್ತಾರೆ. ಆಮೇಲೆ ಮಿಲರೆಪ ಮೈ ಮೇಲೆಲ್ಲ ಫುಲ್ ಗಾಯ ಆಗಿ ಮೈ ಮೇಲೆಲ್ಲ ಕೀವ ರಕ್ತ ಎಲ್ಲ ಸೋರೋದಕ್ಕೆ ಸ್ಟಾರ್ಟ್ ಮಾಡ್ಬಿಡುತ್ತೆ. ಆಮೇಲೆ ಮಾರ್ಪಾರ ಅವ್ರ ಹೆಂಡತಿ ಬಂದು ಮತ್ತೆ ಸಮಾಧಾನ ಮಾಡಿ, ನಿನ್ಗೆ ಯಾಕೆ ಹೀಗ್ ಮಾಡ್ತಾ ಇದ್ದಾರೋ ನಂಗೆ ಗೊತ್ತಿಲ್ಲ, ಅವರು ಒಂದ್ ನಾಯಿ ಬಂದ್ರುನು ಅವ್ರಿಗೆ ಉಪದೇಶ ಮಾಡಿ ಕಳ್ಸೋರು, ಅಷ್ಟು ಒಳ್ಳೆ ಮನ್ಸವ್ರದ್ದು, ಆದ್ರೆ ನಿನ್ ಜೊತೆ ಯಾಕೆ ಹೀಗ್ ಮಾಡ್ತಾ ಇದ್ದಾರೋ ನನ್ಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಮಾರ್ಪಾರ್ ಅವ್ರಿಗೆ ಹೋಗಿ ನೋಡಿ ಅವ್ರ ಎಷ್ಟು ಗಾಯ ಆಗಿದೆ, ರಕ್ತ ಎಲ್ಲ ಸೋರ್ತಿದೆ, ನೀವ್ ಯಾಕೆ ಈ ತರ ಮಾಡ್ತಾ ಇದ್ದೀರಾ ಅಂತ ಅವ್ರಿಗೆ ಬೈತಾರೆ. ಆಮೇಲೆ ಅವರು ಕರ್ಕೊಂಡ್ ಬಾ ಮಿಲರೆಪಾಗೆ ಅಂತ ಕರ್ಸ್ತಾರೆ. ಅವಾಗ ಮಿಲರಪಾಗೆ ಫುಲ್ ಖುಷಿ ಆಗ್ಬಿಡುತ್ತೆ. ನನ್ಗೆ ಮೋಸ್ಟ್ಲಿ ಇದಕ್ಕೇನೆ ಧರ್ಮೋಪದೇಶ ಮಾಡೋದಕ್ಕೇನೆ ಕರೆದ್ರು ಗುರುಗಳು ಅಂತ ಖುಷಿಯಿಂದ ಹೋಗ್ತಾರೆ. ಆಮೇಲೆ ಕೂಡ್ಸ್ಕೊಂಡು ಅವ್ರಿಗೆ ನಾನ್ ನಿನ್ಗೊಂದ್ ಕತೆ ಹೇಳ್ತೀನಿ ಅಂತ ಹೇಳ್ತಾರೆ. ಒಂದು ಪ್ರದೇಶದಲ್ಲಿ ಒಬ್ಬ ತ್ರಿಲೋಪ ಅಂತ ಮಹಾನ್ ಗುರು ಇರ್ತಾರೆ. ಅವರಿಗೆ ಬಂದ ಶಿಷ್ಯರೆಲ್ಲ ಒಂದೊಂದು ಏನಾದ್ರೂ ಕಾಣಿಕೆ ಕೊಟ್ಟು ಹೋಗ್ತಿರ್ತಾರೆ. ಅವರಿಗೆ ನರೋಪ ಅಂತ ಒಬ್ರು ಶಿಷ್ಯ ಇರ್ತಾರೆ. ಅಲ್ಲಿದ್ದ ಒಂದು ಸುಂದರವಾದ ಪಾಟ್ ಇರುತ್ತೆ. ಅದನ್ನ ನೋಡ್ತಾ ನೋಡ್ತಾ ಅದು ಪೇಂಟ್ ಎಲ್ಲ ಮಾಡಿ ತುಂಬಾ ಸುಂದರವಾಗಿರುತ್ತೆ ಆ ಪಾಟು. ಆ ಪಾಟ್ ಇವ್ರ ಜೊತೆ, ನರೋಪ ಅವ್ರ ಜೊತೆ ಮಾತಾಡಕ್ ಸ್ಟಾರ್ಟ್ ಮಾಡುತ್ತೆ. ನನ್ನ ತಾಯಿ, ನಾನು ನನ್ನ ತಾಯಿ ಮಡಿಲಲ್ಲಿದ್ದೆ. ಯಾರೋ ಒಬ್ರು ಬಂದು ನನ್ ತಗೊಂಡು ಕಾಲಿಂದ ತುಳಿದ್ರು. ನಾನು ಅವ್ರಿಗೆ ಕೇಳಿದೆ, ಅಯ್ಯ ಏನ್ ಮಾಡ್ತಿದ್ದೀಯಾ ಅಂತ. ಅವ್ರು ಹೇಳಿದ್ರು ಸ್ವಲ್ಪ ತಾಳು ಅಂತ. ಆಮೇಲೆ ನನ್ನ ಒಂದು ಯಂತ್ರದಲ್ಲಿಟ್ಟು ಗರಗರನೆ ತಿರ್ಗ್ಸಿದ್ರು. ಅವಾಗ ನಾನು ಕೇಳಿದೆ, ಅಯ್ಯ ಏನ್ ಮಾಡ್ತಿದ್ದೀಯಾ ಅಂತ. ಅದಕ್ಕೆ ಅವ್ರು ಅಂದ್ರು ಸ್ವಲ್ಪ ತಾಳು ಅಂತ. ಆಮೇಲೆ ನನ್ಗೆ ಒಂದು ಇದ್ರಲ್ಲಿ ಮಷೀನಲ್ಲಿ ಹಾಕಿ ಫುಲ್ ಬೆಂಕಿ ಎಲ್ಲ ಕೊಟ್ಬಿಟ್ಟು ಫುಲ್ ನನ್ ಬಿಸಿ ಮಾಡಿದ್ರು. ಆಮೇಲೆ ಆವಾಗ್ಲೂ ಕೇಳಿದೆ, ಅಯ್ಯ ನನ್ಗೆ ಏನ್ ಮಾಡ್ತಿದ್ಯಾ ನೀನು? ಇಲ್ಲ ಸ್ವಲ್ಪ ಸುಧಾರ್ಸ್ಕೋ ಅಂತಂದ್ರು. ಹಿಂಗೆ ನನ್ಗೆ ಎಲ್ಲ ಒಂದು ಆಕಾರ ಕೊಟ್ರು, ಪೇಂಟ್ ಮಾಡಿದ್ರು. ಅವಾಗ್ಲೂ ನಾನ್ ಕೇಳಿದೆ, ಅಯ್ಯ ಏನ್ ಮಾಡ್ತಿದೀಯಾ ನೀನು ಅಂದ ತಕ್ಷಣ ಅವರು ಇಲ್ಲ ಸ್ವಲ್ಪ ಸುಧಾರ್ಸ್ಕೋ ಅಂತ ಅಂದ್ರು. ಈ ನೀತಿ ಕಥೆಯಿಂದ ನಮ್ಗೆ ಏನ್ ತಿಳಿದ್ ಬರೋದು ಅಂದ್ರೆ, ಒಂದು ಇದು ರೆಡಿ ಆಗ್ಬೇಕಂದ್ರೆ ಅದು ಎಷ್ಟು ಟೈಮ್ ಸಿಗುತ್ತೆ, ಎಷ್ಟು ಇದ್ರಲ್ಲಿ ದಾಟ್ ಬರುತ್ತೆ. ಆ ತರಾನೇ ಒಬ್ಬ ಶಿಷ್ಯನು ಜ್ಞಾನ ಪಡಿಬೇಕು ಅಂದ್ರೆ ಎಷ್ಟೋ ಪರೀಕ್ಷೆಗಳನ್ನ ದಾಟ್ಬೇಕು. ಅದೇ ಸೃಷ್ಟಿಯ ನಿಯಮ ಅಂತ ಹೇಳ್ತಾರೆ. ಹೇಳ್ಬಿಟ್ಟು ಅವ್ರಿಗೆ ಸಮಾಧಾನ ಮಾಡಿ, ನೀನು ಸ್ವಲ್ಪ ದಿನ ರೆಸ್ಟ್ ತಗೋ, ರೆಸ್ಟ್ ತಗೊಂಡ್ಬಿಟ್ಟು ಮತ್ತೆ ನಾನು ನಿನ್ಗೆ ಕರಿತೀನಿ ಅಂತ ಹೇಳ್ತಾರೆ.
ಆಮೇಲೆ ಅವರು ಆಯ್ತು ಗುರುಗಳೇ ಅಂತ ವಾಪಸ್ಸು ಇದಕ್ಕ ಹೊರಟೋಗ್ಬಿಡ್ತಾರೆ. ಸ್ವಲ್ಪ ದಿನ ಆದ್ಮೇಲೆ ನಾನು ನಿನ್ ಕರ್ಸ್ಕೊಂತೀನಿ ಅಂತ ಅವರು ವೇಟ್ ಮಾಡ್ತಿರ್ತಾರೆ. ಮ್ಯಾಮ್, ಇದು ನೆಕ್ಸ್ಟ್ ಇದ್ರದ್ದು ಮುಂದಿನ ಭಾಗ ನೆಕ್ಸ್ಟ್ ಸೆಷನ್ ಅಲ್ಲಿ ತಗೊಂತೀನಿ ಮಾಸ್ಟರ್ಸ್.
ಸೊ ಕೇಳಿದ್ರಲ್ವಾ ಎಷ್ಟು ಇಂಟ್ರೆಸ್ಟಿಂಗ್ ಆಗಿತ್ತು ಸ್ಟೋರಿ ಅಂತ. ಸೊ ಇನ್ನೂ ಇದು ಕಂಟಿನ್ಯೂಷನ್ ಇದೆ, ಇದನ್ನ ನೆಕ್ಸ್ಟ್ ಸೆಷನ್ ಅಲ್ಲಿ ಮೇಡಮ್ ತಗೊಳ್ಳಲಿದ್ದಾರೆ. ಸೊ ಎಲ್ಲರೂ ಕಾಯ್ತಾ ಇರೋಣ, ಮೇಡಮ್ ಇನ್ನೂ ಏನ್ ಹೇಳ್ತಾರೆ, ಅವನು ಹೇಗೆ ಅವನ ಇದನ್ನ ವಿದ್ಯೆಯನ್ನ ಕಲ್ತ್ಬಿಟ್ಟು ಅದರಿಂದ ಉಪಯೋಗವನ್ನ ಪಡ್ಕೋತಾರೆ ಅಂತ ಮೇಡಮ್ ತಿಳಿಸ್ತಾರೆ ನೆಕ್ಸ್ಟ್ ಸಂಚಿಕೆಯಲ್ಲಿ. ಸೊ ಕಾಯ್ತಾ ಇರೋಣ ಫ್ರೆಂಡ್ಸ್, ಅಲ್ಲಿವರೆಗೂ ಹೋಗ್ಬಿಟ್ಟು ಬರ್ತೀನಿ. ನಮಸ್ಕಾರ.
Thank you.
Thank you Vijayalakshmi ma'am.
Thank you.